ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲೇ ಸುದ್ದಿ ಆಗ್ತಿರುವಂಥ ಎರಡು ವಿಚಾರ. ಒಂದು ಮೈಸೂರು ಮೂಡ, ಅದರಲ್ಲಿ ಅಕ್ರಮವಾಗಿ ನಮ್ಮ ಮುಖ್ಯಮಂತ್ರಿಗಳ ಶ್ರೀಮತಿಯವರಿಗೆ ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟಿದೆ ಅನ್ನುವಂಥದ್ದು ಒಂದು. ಎರಡನೇ ವಿಚಾರ, ಇವತ್ತೇನು ಪರಿಶಿಷ್ಟ ಪಂಗಡಕ್ಕೆ ವಾಲ್ಮೀಕಿ ಕ್ರಮವನ್ನೆಲ್ಲ ಗಾಳಿಗೆ ತೂರಿ ನೂರ ಎಂಬತ್ತೇಳು ಕೋಟಿ ವರ್ಗಾವಣೆ ಮಾಡಿರುವುದರ ವಿಚಾರವಾಗಿ ಅದರಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಹೆಸರು ಬಂದಿದೆ. ಹಾಗಾಗಿ ಇವತ್ತು ಆಡಳಿತಕ್ಕೆ ಬಂದು ಒಂದೇ ವರ್ಷದ ಒಂದು ವರ್ಷ ಒಂದು ಎರಡು ಮೂರು ತಿಂಗಳು ಆಗಿದೆ. ಇಂಥ ಸಂದರ್ಭದಲ್ಲಿ ಇವತ್ತೇನು ಸ್ವಚ್ಛ, ದ ದಕ್ಷ, ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಡ್ತೇವೆ ಅಂತ ಏನು ಸಿದ್ದರಾಮಯ್ಯನವರು ವಾಗ್ದಾನವನ್ನು ಹೇಳಿ ಪ್ರಣಾಳಿಕೆ ಎಲ್ಲವೂ ಬಿಡುಗಡೆ ಮಾಡಿ ಈ ಒಂದು ವರ್ಷದೊಳಗೆ ಏನು ನಡೀತಾ ಇದೆ ಅನ್ನುವಂಥದ್ದು ನಾವೆಲ್ಲರೂ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಬಹುಶಃ ಇದು ಎರಡೂ ಪ್ರಕರಣಗಳಲ್ಲಿ ಸಿದ್ದರಾಮಯ್ಯನವರ ಹೆಸರು ತಗಲು ಹಾಕೊಂಡಿದೆ. ಅವರು ಈಗ ಏನು ಹೇಳ್ತಾ ಇರೋದು, ನಮ್ಮ ಲ್ಯಾಂಡ್ ಮೋಡದವರು ಅಕ್ರಮವಾಗಿ ವಸೂಲು ಮಾಡಿ ನಮ್ಮ ಗಮನಕ್ಕೆ ಬಾರದೆ ಬಂದರು, ಅದು ಆಮೇಲೆ ಗೊತ್ತಾಯಿತು. ಒಬ್ಬ ಲೇಮ್ಯಾನ್ ಹೇಳೋ ಥರ ಅವರು ವಕೀಲರು ಬೇರೆ ಇದ್ದಾರೆ, ಹೇಳಿದ್ರೆ ಏನೋ ಸಂಶಯಕ್ಕೆ ದಾರಿ ಆಗ್ತದೆ. ಸ್ವತಃ ಸಿದ್ದರಾಮಯ್ಯನವರೇ ಅವ್ರ ಮೇಲೆ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿಯವರು ನಿಮ್ಮ ಇನ್ವಾಲ್ವ್ಮೆಂಟ್ ಇದೆ, ನೀವು ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಹದಿನಾಲ್ಕು ಸೈಟ್ಗಳನ್ನು ಪಡ ಪಡೆದುಕೊಂಡಿದ್ದೀರಿ, ನಾವೇ ಹೇಳೋದಲ್ಲ, ಎಲ್ಲ ಅನೇಕ ಸಾರ್ವಜನಿಕರು ಇದ್ರ ಬಗ್ಗೆ ಹೇಳಿದ್ದಾರೆ, ಇದು ಕಾನೂನು ಬಾಹಿರ ಇದೆ ಅಂತ. ಅವರು ಬಂದಾಗ ಅವರ ಕೈ ಕೆಳಗಿರುವ ಅಧಿಕಾರಿಗಳು ಏನು ತನಿಖೆ ಮಾಡಿ ರಿಪೋರ್ಟ್ ಕೊಡ್ತಾರೆ? ಸಾಧ್ಯನೇ ಇಲ್ಲ. ಹಾಗಾಗಿ ಕಣ್ಣೊರೆಸುವ ತಂತ್ರ ಮಾಡ್ತಾ ಇದ್ದಾರೆ. ಈಗ ಬಿಜೆಪಿ ಕೊಟ್ಬಿಡ್ತು ಅಂತ ಹೇಳ್ತಾರೆ, ಸರ್ಕಾರಕ್ಕೆ ಕಳಿಸಿಲ್ಲ ಆ ಪುಣ್ಯಾತ್ಮ. ಈಗ ಇಬ್ರು ಅಧಿಕಾರಿಗಳಿಂದ ತನಿಖೆ ಮಾಡ್ತೀವಿ ಅಂದ್ರೆ ಏನ್ ರಿಪೋರ್ಟ್ ಕೊಟ್ಟಾರು? ಹಾಗಾಗಿ ನೈತಿಕತೆ ಬಹಳ ಮಾತಾಡೋರು. ಹಾಗಾಗಿ ನೈತಿಕತೆ ಆಧಾರದಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಇಡೀ ಪ್ರಕರಣವನ್ನು ಒಂದು ನಿಷ್ಪಕ್ಷ ತನಿಖೆ, ನಮ್ಮ ಡಿಮಾಂಡ್ ಇರೋದು ಸಿ ಬಿ ಐಗೆ ಕೊಡಬೇಕು ಅಂತ ಹೇಳಿ, ಸಿ ಬಿ ಐ ಕೊಡ್ಲಿ. If is clean ಅಂತಾದ್ರೆ ಯಾಕೆ ಹೆದರ್ಕೊಳ್ಬೇಕು?
ಹೆದರ್ಕೊಳ್ಳುವಂಥ ಪ್ರ ಪ್ರಶ್ನೆನೇ ಇಲ್ಲ ಅಲ್ಲಿ. ಯಾವುದು I A S ಅಧಿಕಾರಿಗಳನ್ನ ಮಾಡೋದಕ್ಕಿಂತ ಸಾರ್ವಜನಿಕರಿಗೆ ನಾ ಅವ್ರು ಹೇಳ್ದಾಗ ಕೊಟ್ಟಿದ್ದೀನಿ, I have become clean ಅಂತ ಬರ್ಬೋದಲ್ಲ. ಅದು ಮಾಡ್ತಾ ಇಲ್ಲ, ಕಾನೂನು ಬಾಹಿರ ಇದೆ, ಸಂಶಯಕ್ಕೆ ಎಡೆ ಮಾಡಿದೆ. ತಕ್ಷಣ ಸಿ ಬಿ ಐಗೆ ಕೊಡಬೇಕು. ತನಿಖಾ ಹಂತದಲ್ಲಿ ಇವರು ಮುಖ್ಯಮಂತ್ರಿಯಾಗಿ ಉಳ್ಕೋಬಾರ್ದು. ಅವರು ತಕ್ಷಣ ರಾಜೀನಾಮೆ ಕೊಟ್ಟು ತನಿಖಾ ಇದು ವರದಿ ಬಂದ ಮೇಲೆ ಅವರು ಕ್ಲೀನ್ ಅಂತಾದರೆ ಖಂಡಿತ ಅವರಿಗೆ ಅವಕಾಶ ಇದೆ. ಹಾಗಾಗಿ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೇವೆ. ಮತ್ತೆ ನೂರ ಎಂಬತ್ತೇಳು ಕೋಟಿ ನಮಗೆಲ್ಲರಿಗೂ ಗೊತ್ತಿದೆ, ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವಾಲ್ಮೀಕಿ ಅಭಿವೃದ್ಧಿ ನಿಗಮ. ಆ ಒಂದಿಷ್ಟು ಅಷ್ಟು ದೊಡ್ಡ ಮೊತ್ತ ವರ್ಗಾವಣೆ ಆಗಬೇಕಾದ್ರೆ ಸರ್ಕಾರದ ಸರ್ಕಾರದ ಹಣ, ಆರ್ಥಿಕ ಇಲಾಖೆಯ ಸಹಮತ ಅದಕ್ಕೆ ಬೇಕೇ ಬೇಕು. ಇದೇನು ಒಂದ್ ಲಕ್ಷ ಎರಡು ಲಕ್ಷ ನಾವು ಬೆನಿಫಿಷಿಯರಿಗೆ ಕೊಡ್ತೇವಲ್ಲ, ಆಯ್ಕೆ ಮಾಡಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮುಖಾಂತರ ಟ್ಯಾಕ್ಸಿ ತಗೊಳ್ಳಿಕ್ಕೆ ಬೇರೆ ಬೇರೆ ಎಲ್ಲದಕ್ಕೂ ಕೊಡ್ತೇವೆ, ಅದು ರೆಗ್ಯುಲರ್ ಪ್ರಾಸೆಸ್. ಬಟ್ ಇದು ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ಇನ್ಯಾವುದೋ ಕೆಲವು ಸಂಸ್ಥೆಗಳಿಗೆ ಕೋಟಿಗಟ್ಟಲೆ ಆರ್ಥಿಕ ಇಲಾಖೆ ಒಪ್ಪಿಗೆ ಬೇಕು. ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಡುವಾಗ ಇವತ್ತು ಮುಖ್ಯಮಂತ್ರಿಗಳ ಅಧೀನದಲ್ಲಿ ಆರ್ಥಿಕ ಇಲಾಖೆ ಇದೆ, ಫೈನಾನ್ಸ್ ಮಿನಿಸ್ಟರ್. ಹಾಗಾಗಿ ಇವರ ಗಮನಕ್ಕೆ ಬಂದೇ ಇದು ಎಲ್ಲವೂ ನಡೆದಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಈಗಾಗಲೇ ಬಹುಶಃ ಅದಕ್ಕೂ ಎಸ್ ಐ ಟಿ ಒಂದು ಮಾಡಿ ಕೈ ತೊಳಕ ನೋಡಿದ್ರು, ಬಹುಶಃ ಫೈನಾನ್ಸ್ ಮ್ಯಾಟರ್ ಆಗಿದ್ದರಿಂದ ಇ ಡಿ ಇವತ್ತು ಎಂಟರ್ ಆಗಿದೆ. ಈಗಾಗಲೇ ಅದರಲ್ಲಿ ಮೇ ಏನೇನು ಆಗಿದೆ ಅನ್ನುವಂಥದ್ದು ಎಲ್ಲರ ಗಮನದಲ್ಲಿ ಇದೆ. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡ ಇದರಲ್ಲೂ ನೇ ನೇರವಾಗಿ ಭಾಗಿ ಆಗಿದ್ದಾರೆ ಅನ್ನುವಂಥದ್ದು ಸಂಶಯಕ್ಕೆ ಎಡೆ ಮಾಡ್ತದೆ. ಫೈನಾನ್ಸ್ ಅಷ್ಟು ದೊಡ್ಡ ಮೊತ್ತ ಆಗಿದ್ದಕ್ಕೆ ಇದು ಎಲ್ಲವನ್ನು ಪರಿಗಣಿಸಿ ನೈತಿಕತೆ ಆಧಾರದಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಪಕ್ಷದ ಕಡೆಯಿಂದ ಮಾಡ್ತಾ ಇದ್ದೇವೆ. ಇವತ್ತು ಅದು ಹೋರಾಟವೂ ಆಗ್ತಾ ಇದೆ. ಕೊಡಗು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಕೂಡ ಇದಕ್ಕೆ ಧ್ವನಿಗೂಡಿಸಿ ತಮ್ಮ ಸ್ಥಾನಕ್ಕೆ ಅವರು ತನಿಖೆ ಮುಗಿಯುವಲ್ಲಿವರೆಗೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ಒತ್ತಾಯ ಇದೆ.